Lamech is living life and he had two wives.
ಲೆಮೆಕನಿಗೆ ಇಬ್ಬರು ಹೆಂಡತಿಯರಾಗಿದ್ದಾರೆ ಪ್ರಿಯರೇ.
One's name is Ada and another's name is Zillah.
ಒಬ್ಬರ ಹೆಸರು ಆದ, ಇನ್ನೊಬ್ಬರ ಹೆಸರು ಚಿಲ್ಲ.
The two wives trend is started from Lamech only.
ಇಬ್ಬರು ಹೆಂಡತಿಯರ ಒಂದು ಸಂಪ್ರದಾಯ ಏನಾಗಿದೆ, ಅದು ಲೆಮೆಕನ ಇಲ್ಲಿಂದನೇ ಪ್ರಾರಂಭವಾಗಿದೆ ಪ್ರಿಯರೇ.
So when world is started,
ಈ ಲೋಕದಲ್ಲಿ
there is only one marriage for one wife and one husband.
ಒಬ್ಬ ಹೆಂಡತಿ, ಒಬ್ಬ ಗಂಡನಿಗೆ ಒಂದೇ ಹೆಂಡತಿಯಾಗಿ ಪ್ರಾರಂಭವಾಯಿತು ಪ್ರಿಯರೇ.
But when Lamech started his life,
ಲೆಮೆಕನು ಯಾವಾಗ ತನ್ನ ಜೀವನ ಪ್ರಾರಂಭ ಮಾಡಿದನೋ,
something it has happened in his life. I think he not as satisfied with one wife.
ಬಹುಶಃ ಏನೋ ಆಗಿರ್ಬೇಕು, ಆತನು ಒಂದೇ ಹೆಂಡತಿಯೊಂದಿಗೆ ಜೀವನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಇಬ್ಬರು ಹೆಂಡತಿಯರನ್ನು ಮಾಡ್ಕೊಂಡಿದ್ದಾನೆ.
So maybe head of or maybe some clashes with the first wife, maybe, I don't know.
ಬಹುಶಃ ಮೊದಲನೇ ಹೆಂಡತಿ ಜೊತೆಗೆ ಏನೋ ಒಂದು ವಿರುದ್ಧತ್ವ ಏನಾರು ಇದ್ದಿರಬಹುದೇನೋ.
So he immediately went to another girl.
ಆತನು ಹೋಗಿ ಇನ್ನೊಂದು ಹೆಂಡತಿಯನ್ನು ತೆಗೆದುಕೊಂಡು ಬಂದಿದ್ದಾನೆ.
So he brought another wife for himself.
ಅದಕ್ಕೆ ಇಬ್ಬರು ಹೆಂಡತಿಯರನ್ನಾಗಿ ಆತನು ಮಾಡಿಕೊಂಡಿದ್ದಾನೆ.
So there are two wives in his life.
ಆತನ ಜೀವನದಲ್ಲಿ ಇಬ್ಬರು ಹೆಂಡತಿಯರು ಪ್ರಿಯರೇ.
And they having their children's.
ಅವರ ಮಕ್ಕಳು ಸಹ ಇದ್ದರು.
See, Ada having two children's.
ಆದಾಗಿ ಇಬ್ಬರು ಮಕ್ಕಳಿದ್ದಾರೆ.
One son is the owner of the living tents, we can see.
ಇಲ್ಲಿ ಆದಾಳು ಒಬ್ಬ ಮಗನನ್ನು ಹೊಡೆದಿದ್ದಾಳೆ ಪ್ರಿಯರೇ. ಅವನು ದನ ಕರುಗಳಿಗೆ, ಗುಡಾರಗಳಿಗೆ ಮೂಲ ಪುರುಷನಾಗಿದ್ದನು.
Okay, tents and livestock, yeah. Second son is the owner of the musician.
ಇನ್ನೊಬ್ಬ ಮಗನು ಆತನು ಕಿನ್ನರಿಗಳನ್ನು ಬಾರಿಸುವವನಿಗೆ ಮೂಲ ಪುರುಷನಾಗಿದ್ದಾನೆ. ಅಂದ್ರೆ ಮ್ಯೂಸಿಕ್ ಪ್ರಿಯರೇ, ವಾದ್ಯಗಳನ್ನು,
First person who finded the music means it goes credit to the name Jubal. Okay?
ಕಿನ್ನರಿಗಳ ವಾದ್ಯಗಳನ್ನು ಕಂಡುಕೊಂಡು ಅದನ್ನು ವಾಯಿಸಿದವನು ಮೊದಲನೇ ಮೂಲ ಪುರುಷನ ಯಾರು ಅಂದ್ರೆ ಯುಬಾಲನು ಪ್ರಿಯರೇ.
Jubal, yeah. So that's why today many Christian churches avoiding the music,
ಅದಕ್ಕೆ ತುಂಬಾ ಜನ ಕ್ರೈಸ್ತರು ಈ ಒಂದು ವಾದ್ಯಗಳನ್ನು ವಾಯಿಸುವುದನ್ನು ಅವಾಯ್ಡ್ ಮಾಡ್ತಾರೆ, ತಿರಸ್ಕರಿಸ್ತಾರೆ.
because it is created by ungodly people.
ಯಾಕಂದ್ರೆ ಇದು ಅವಿಶ್ವಾಸಿಯರ ಗುಂಪಿಂದ ಬಂದಿರುವ ಒಂದು ಇದಾಗಿದೆ ಪ್ರಿಯರೇ.
One disease is entered in the Christian church, ಒಂದು ರೋಗ.
ಕ್ರೈಸ್ತರ ಒಂದು ಸಭೆಯಲ್ಲಿ ಒಂದು ರೋಗವು ಬಂದಿದೆ ಪ್ರಿಯರೇ.
So they are copying the ungodly theory into the church. They're bringing it into the church.
ಸಭೆಗಳಲ್ಲಿ ವಾದ್ಯಗಳನ್ನು ವಾಯಿಸುವವರು ಅವಿಶ್ವಾಸರ ಗುಂಪುಗಳಿಂದ ಅದನ್ನು ಅವರು ಹೊಂದಿಕೊಂಡು ಹಿಂಬಾಲಿಸ್ತಾ ಇದ್ದಾರೆ.
They are copying their style, they are copying their attitude, they are copying their music, they are copying everything and bringing to the church.
ಪ್ರತಿಯೊಂದು ಅವರ ಸ್ಟೈಲ್ ಆಗಿರ್ಲಿ, ಅವರು ವಾಯಿಸೋದು ಪ್ರತಿಯೊಂದನ್ನು ಅವರು ಕಾಪಿ ಮಾಡಿ ಅದನ್ನೇ ಅನುಸರಿಸುತ್ತಾ ಅದನ್ನು ತೆಗೆದುಕೊಂಡು ದೇವರ ಒಂದು ಸಭೆಯಲ್ಲಿ ಇಡ್ತಾ ಇದ್ದಾರೆ.
Dancing, jumping, everything they are bringing along with music in the church of God.
dance ಮಾಡುವುದು, ಜಿಗಿಯುವುದು, ಹಾಡು, ಪ್ರತಿಯೊಂದು ಅಲ್ಲಿ ಅವಿಶ್ವಾಸರ ಗುಂಪುಗಳಿಂದ ಆರಿಸಿಕೊಂಡು ಸಭೆಯಲ್ಲಿ ಇಡ್ತಾ ಇದ್ದಾರೆ.
That's why the spiritual in the New Testament it is given. So sing a song in a spiritual way, And play the music in a spiritual way.
ಅದಕ್ಕೆ ನೂತನ ಒಂದು ನಾವು ಹೊಸ ಒಡಂಬಡಿಕೆಯಲ್ಲಿ ನೋಡಿದ್ದಾದರೆ, ನೀವು ಹಾಡುಗಳು ಹಾಡೋದಾದರೂ ಕಿನ್ನರಿ ಬಾರಿಸೋದು ವಾದ್ಯಗಳು ವಾಯಿಸೋದಾದರೂ ಸಹ ನೀವು ಆತ್ಮ ಪೂರ್ಣರಾಗಿ ಪರಿಶುದ್ಧತೆಯಿಂದ ನೀವು ಮಾಡಿರಿ.
Hallelujah.
Hallelujah.
So one day the Lamech came to his house.
ಲೆಮೆಕನು ಒಂದು ದಿನ ತನ್ನ ಮನೆಗೆ ಬಂದಿದ್ದನು ಪ್ರಿಯರೇ.
He was very tensed on that time.
ಆತನು ಆ ಸಮಯದಲ್ಲಿ ತುಂಬಾ ಚಿಂತೆ ಉಳ್ಳವನಾಗಿದ್ದನು.
When he went, happily he went out.
ಆತನು ಮನೆಯಿಂದ ಹೊರಗೆ ಹೋಗುತ್ತಿರುವಾಗ ಎಷ್ಟೋ ಸಂತೋಷದಿಂದ ಹೋಗಿದ್ದ.
But after he finishing his work, while coming back to his home, he was very tensed.
ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ತನ್ನ ಮನೆಗೆ ತಿರುಗಿ ಬಂದಾಗ ಎಷ್ಟೋ ಚಿಂತೆಯಿಂದ ಬಂದಿದ್ದನು ಪ್ರಿಯರೇ.
He is worried about himself.
ಆತನು ಸ್ವಂತ ಏನೋ ಚಿಂತೆ ಮಾಡುತ್ತಾ ಕೂತ್ಕೊಂಡಿದ್ದನು ಪ್ರಿಯರೇ.
So when he entered into the house,
ಯಾವಾಗ ಮನೆಯಲ್ಲಿ ಪ್ರವೇಶ ಮಾಡಿದನೋ
he called his two wives.
ಆಗ ಅವರು ಇಬ್ಬರ ಹೆಂಡತಿಯರನ್ನು ಆ ಲೆಮೆಕನು ಕರೆದಿದ್ದನು.
Oh Ada,
ಓ ಆದ, ಓ ಚಿಲ್ಲ, ನನ್ನ ಹೆಂಡತಿಯರೇ, ಎಲ್ಲಿದ್ದೀರಿ?
oh Zillah, my wives, where are you? Please come before me.
ಇಲ್ಲಿ ಬನ್ನಿ, ನನ್ನ ಮುಂದೆ ಬನ್ನಿ.
Where are you?
ಎಲ್ಲಿದ್ದೀರಿ?
Come before me.
ಬೇಗ ಬನ್ನಿ, ನನ್ನ ಮುಂದೆಗೆ ಬನ್ನಿರಿ.
I want to speak with you something.
ನಿಮ್ಮೊಂದಿಗೆ ನಾನು ಕೆಲವು ವಿಷಯಗಳನ್ನು ಮಾತಾಡಬೇಕಾಗಿದೆ.
I want to discuss with you some about something.
ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ನಾನು ಚರ್ಚೆ ಮಾಡಬೇಕಾಗಿದೆ.
It is written in Genesis chapter 4, Genesis chapter 4, verses 23 and 24.
4ನೇ ಅಧ್ಯಾಯ, ಆದಿಕಾಂಡ 4ನೇ ಅಧ್ಯಾಯ 23-24 ವಚನದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ.
So there he is speaking with his wives.
ಅಲ್ಲಿ ನಾವು ನೋಡಿದ್ರೆ ಅವರ ಹೆಂಡತಿಯರೊಂದಿಗೆ ಮಾತಾಡ್ತಾ ಇದ್ದಾನೆ ಲೆಮೆಕನು.
He discussing with his wives.
ಅವರ ಹೆಂಡತಿಯರೊಂದಿಗೆ ಚರ್ಚಿಸ್ತಾ ಇದ್ದಾನೆ.
What he discussing?
ಏನಂತ ಚರ್ಚೆ ಮಾಡ್ತಾ ಇದ್ದಾನೆ?
What is speaking?
ಏನು ಮಾತಾಡ್ತಾ ಇದ್ದಾನೆ?
Ada Zillah,
ಆದಾ ಚಿಲ್ಲ,
I killed one man,
ನಾನು ಒಬ್ಬ ಮನುಷ್ಯನನ್ನು ಕೊಂದೇನು,
and also I killed one young man also.
ಒಬ್ಬ ಯುವಕನನ್ನು ಸಹ ನಾನು ಕೊಂದಿದ್ದೇನೆ.
So I killed two persons today.
ಇವತ್ತು ನಾನು ಇಬ್ಬರು ಮನುಷ್ಯರನ್ನು ಕೊಂದು ಬಂದಿದ್ದೇನೆ.
So what to do?
ಏನು ಮಾಡಬೇಕು?
I'm so worried.
ನಾನು ತುಂಬ ಚಿಂತೆಗೆ ಒಳಗಾಗಿದ್ದೇನೆ.
So that's why I'm sharing with you.
ಅದಕ್ಕಾಗಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ.
But there we can see in that passage,
ಅಲ್ಲಿ ಒಂದು ವಚನದಲ್ಲಿ ನಾವು ನೋಡಿದಾದ್ರೆ
Lamech is not in worry.
ಲೆಮೆಕನು ತುಂಬಾ ಚಿಂತೆಗೆ ಒಳಗಾಗಿ
After he killing two, he not in tension.
ಇಬ್ಬರು ಮನುಷ್ಯರನ್ನು ಕೊಂದ ನಂತರ ಅಷ್ಟೊಂದು ಚಿಂತೆಗೆ ಒಳಗಾಗಿಲ್ಲ ಪ್ರಿಯರೇ.
In some prediction,
ಏಕೆಂದ್ರೆ ಕೆಲವು ಜನರು ಹೇಳ್ತಾರೆ
it is only one person killed by Lamech.
ಲೆಮೆಕನು ಒಬ್ಬ ಮನುಷ್ಯನನ್ನೇ ಕೊಂದಿದ್ದಾನೆ.
But in some prediction,
ಇನ್ನು ಕೆಲವು ವಿಷಯಗಳನ್ನ ನೋಡಿ ಕೆಲವರು ಹೇಳ್ತಾರೆ,
there are two.
ಅವರಂತಾರೆ ಇಬ್ಬರನ್ನು ಕೊಂದಿದ್ದಾನೆ ಎಂಬುದಾಗಿ.
So whatever it may be, he came to his house and he telling to his wives, Ada Zillah, I killed one person.
ಅದೇನೇ ಆಗಿರಲಿ ಪ್ರಿಯರೇ, ಆತನು ಮನೆಗೆ ಬಂದಿದ್ದಾನೆ, ಅವರ ಹೆಂಡತಿಯರೊಂದಿಗೆ ಹಂಚಿಕೊಳ್ತಾ ಇದ್ದಾನೆ, ಆದಾ ಚಿಲ್ಲ, ನಾನು ಇಬ್ಬರು ಜನರನ್ನು ಕೊಂದು ಬಂದಿದ್ದೇನೆ.
Why?
ಏಕೆ
Just ask me.
ಕೇಳಿರಿ,
You don't want to ask me why you killed one person.
ಯಾಕೆ ನನಗೆ ಕೇಳ್ಬೇಕಂತ ನಿಮ್ಗೆ ಅನಿಸ್ತಾ ಇಲ್ವಾ? ಯಾಕೆ ಇಬ್ಬರನ್ನು ಕೊಂದು ಬಂದಿದೀಯಾ ಅಂತ ಕೇಳಿ.
See, I am answering it to you.
ನೀವು ಕೇಳಿರಿ, ನಾನು ನಿಮ್ಗೆ ಉತ್ತರ ಕೊಡುತ್ತೇನೆ ಅಂತ ಇದ್ದಾನೆ.
Why I killed that person means,
ಯಾಕೆ ಆ ಇಬ್ಬರನ್ನು ಕೊಂದಿದ್ದೇನಂದ್ರೆ,
he came to attack me.
ಯಾಕಂದ್ರೆ ಅವರು ನನ್ನ ಮೇಲೆ ಅಟ್ಯಾಕ್ ಮಾಡಿದರು,
So they started to wound me.
ನನ್ನನ್ನು ಗಾಯಪಡಿಸುವುದಕ್ಕಾಗುವ ಪ್ರಯತ್ನ ಮಾಡಿದರು.
So that's why I killed them.
ಅದಕ್ಕಾಗಿ ನನ್ನ ಸ್ವಂತ ರಕ್ಷಣೆಗಾಗಿ ಅವರನ್ನು ನಾನು ಕೊಂದಿದ್ದೇನೆ.
See how wonderfully he telling about what the crime he did outside his house.
ನೋಡ್ರಿ ಪ್ರಿಯರೇ, ಆತನು ಮಾಡಿದ ಒಂದು ಹತ್ಯೆಯನ್ನು ಎಷ್ಟು ಚೆನ್ನಾಗಿ ಆತನು ಹೇಳ್ತಾ ಅಲ್ಲಿ ವಿಸ್ತರಿಸ್ತಾ ಇದ್ದಾನೆ.
How wonderfully he is sharing with his wives.
ಎಷ್ಟು ಚೆನ್ನಾಗಿ ಅವ್ರ ಹೆಂಡತಿಯರ ಮುಂದೆ ಆತನು ಒಂದು ಕಥೆಯನ್ನು ಹೇಳ್ಬಿಡ್ತಾ ಇದ್ದಾನೆ, ಏನ್ ನಡೆದಿದೆ ಎಂಬುದಾಗಿ.
So this is the ungodly life.
ಇದೆಲ್ಲ ಅವಿಶ್ವಾಸಿಯರ ಒಂದು ಗುಂಪಾಗಿದೆ.
They came from Cain.
ಇವರೆಲ್ಲರೂ ಕಯ್ಯೋನನ ಒಂದಿಗೆ ಬಂದವರು.
Cain is first murderer.
ಕಯ್ಯೋನನು ಮೊದಲನೇ ಹಂತಕನು,
Second one is old grandson, means he is a greater grandson Lamech.
ಎರಡನೇದಾಗಿ ಕಯ್ಯೋನನ ಮುನಿ ಮೊಮ್ಮಗನಾದ ಲೆಮೆಕನು ಎರಡನೇ ಹಂತಕನಾಗಿದ್ದಾನೆ.
He is also done the same murder.
Same ಆತನು ಸಹ ಅದನ್ನೇ ಮಾಡಿದ್ದಾನೆ.
But what is the problem in that crime? You just think about it.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಏನು ಸಮಸ್ಯೆ, ಅದನ್ನು ನೀವು ಆಲೋಚನೆ ಮಾಡಿರಿ ಪ್ರಿಯರೇ.
You just think whom he killed.
ಯಾರನ್ನು ಕೊಂದಿದ್ದಾನೆ?
Some people says, some scholars says, he killed Cain.
ಕೆಲವರು ಹೇಳ್ತಾರೆ ಕಯ್ಯೋನನನ್ನು ಕೊಂದಿದ್ದಾನೆ ಅಂತ.
He killed his own grandfather Cain.
ಆತನು ಸ್ವಂತ ತನ್ನ ಅಜ್ಜನಾಗಿರುವ ಕಯ್ಯೋನನನ್ನು ಕೊಂದಿದ್ದಾನೆ ಎಂಬುದಾಗಿ ಕೆಲವರು ಅಂತಾರೆ.
But there is no any evidence in the Bible.
ಆದ್ರೆ ಬೈಬಲ್ನಲ್ಲಿ ಯಾವ ಸಾಕ್ಷ್ಯವೂ ಇಲ್ಲ ಪ್ರಿಯರೇ.
If it is done like this,
ಆ ರೀತಿಯಾಗಿ ಮಾಡಿದ್ದಾದ್ರೆ
if really Lamech killed his older grandfather Cain,
ನಿಜವಾಗಿ ಲೆಮೇಕನು ತನ್ನ ಅಜ್ಜನಾಗಿರೋ ಕಯ್ಯೋನನ್ನು ಕೊಂದಿದ್ದೇ ಆದ್ರೆ
anywhere in the Bible it should be mentioned.
ಎಲ್ಲಾದ್ರೂ ಬೈಬಲ್ನಲ್ಲಿ ಒಂದು ಮೂಲೆಗಾದ್ರೂ ಸಹ ಅದನ್ನು ಮೆನ್ಷನ್ ಮಾಡಿರುತ್ತಾರೆ.
There is entire Bible, there is no anywhere it is mentioned.
ಇಡೀ ಬೈಬಲ್ನಲ್ಲಿ ನಾವು ಹುಡುಕಿದ್ರೆ ಅಲ್ಲಿ ಎಲ್ಲಿ ಸಹ ಈ ರೀತಿಯಾಗಿ ಆಗಿದೆ, ನಡೆದಿದೆ ಎಂಬುದಾಗಿ ಎಲ್ಲಿ ಬರೆಯಲ್ಪಡಲಿಲ್ಲ ಪ್ರಿಯರೇ.
Outside Bible,
Bible ಬಿಟ್ಟು
some scholars,
ಕೆಲವು ವಿಶ್ಲೇಷಕರು ಹೇಳ್ತಾರೆ, ಅವರು ಸ್ವಂತ ಬುಕ್ ಅನ್ನು ಬರೆದಿದ್ದಾರೆ,
they wrote on their books, he killed his grandfather Cain.
ಈ ಲೆಮೆಕನು ಅಜ್ಜನಾಗಿರೋ ಕಯ್ಯೋನನ್ನು ಕೊಂದಿದ್ದಾನೆ ಎಂಬುದಾಗಿ ಅವರು ಬರೆದಿದ್ದಾರೆ.
And some scholars interpretation,
ಆದ್ರೆ ಕೆಲವು ವಿಶ್ಲೇಷಕರು ಅಂತಾರೆ
no, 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 son Tubal Cain, he killed.
ಲೆಮೆಕನು ತನ್ನ ಸ್ವಂತ ಮಗನನ್ನೇ ಕೊಂದಿದ್ದಾನೆ ಎಂಬುದಾಗಿ ಕೆಲವು ವಿಶ್ಲೇಷಕರು ಹೇಳ್ತಾರೆ.
So these are the confusions.
ಇದೆಲ್ಲ ತುಂಬಾ ಕನ್ಫ್ಯೂಷನ್ ಪ್ರಿಯರು, ಗಲಿಬಿಲಿಗೆ ಇದೆ.
But no evidence, no evidence anywhere.
ಆದ್ರೆ ಸಾಕ್ಷ್ಯ ಮಾತ್ರವೂ ಎಲ್ಲಿ ಇಲ್ಲ.
So please, without any evidence, don't fix for that subject.
ದಯಮಾಡಿ ಕೇಳಿರಿ ಪ್ರಿಯರೇ, ಯಾವ ಸಾಕ್ಷ್ಯಾಧಾರಗಳು ಇಲ್ಲದೆ ಅದನ್ನು ನೀವು ಹಿಡಿದುಕೊಂಡು ಇದೇ ಸತ್ಯ ಎಂಬುದಾಗಿ ಹೇಳಬೇಡಿರಿ.
How much it is important, that much it is written in the Bible.
ಎಷ್ಟು ನಮಗೆ ಅವಸರವೋ ಅಷ್ಟು ಮಾತ್ರ ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ.
Don't go out of the Bible.
ಬೈಬಲ್ ಅನ್ನು ಬಿಟ್ಟು ಇನ್ನೂ ಹೆಚ್ಚಾದ ಜ್ಞಾನಕ್ಕೋಸ್ಕರ ಓಡಬೇಡಿರಿ.
Don't break the Bible.
Bible ಅನ್ನು ನೀವು ಬ್ರೇಕ್ ಮಾಡಬೇಡ್ರಿ, ಅದನ್ನು ಮುರಿಲಿಕ್ಕೆ ಹೋಗಬೇಡಿರಿ.
Don't make post-mortem the Bible.
Bible ಅನ್ನು ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಬೇಡ್ರಿ.
Whatever it is given, it is enough for us.
ಎಷ್ಟು ಕೊಟ್ಟಿದ್ದಾರೋ ಅಷ್ಟು ಸಾಕು ನಮ್ಮ ಜೀವನಕ್ಕೆ.
If it is important, God can deliver his passage anywhere in the Bible.
ಒಂದು ವೇಳೆ ಆ ವಿಷಯ ಮುಖ್ಯವೇ ಆಗಿದ್ರೆ ದೇವರು ಎಲ್ಲಾದರೂ ಸಹ ತನ್ನ ಹೆಸರನ್ನು ಆ ಒಂದು ವಿಷಯವನ್ನು ಬರ್ಸಿಡುತ್ತಾನೆ ಪ್ರಿಯರೇ.
So God never given any importance on that subject
ಆದ್ರೆ ಆ ಒಂದು ವಿಷಯಕ್ಕೆ ದೇವರು ಒಂದು ಇಂಪಾರ್ಟೆನ್ಸ್ ಕೊಡಲಿಲ್ಲ,
because they are ungodly people.
ಏಕೆಂದ್ರೆ ಅದು ಅವಿಶ್ವಾಸರ ಒಂದು ಗುಂಪಾಗಿದೆ.
God never gives importance to the ungodly people.
ಅವಿಶ್ವಾಸರ ಒಂದು ಗುಂಪಿಗೆ ದೇವರು ಯಾವಾಗ್ಲೂ ಸಹ ಪ್ರಾಧಾನ್ಯತೆ ಕೊಡುವುದಿಲ್ಲ.
You think that you are a Christian.
ನೀವು ಅನ್ಕೊಳ್ಬೋದು ನಾನೊಬ್ಬ ಕ್ರೈಸ್ತನು ಅಂತ.
You are having the biblical name on you.
ನೀವು ಬೈಬಲ್ ಅನ್ನು ಮುಖಾಂತರ ಆಗಿರೋ ಒಂದು ಹೆಸರನ್ನು ನೀವು ಹೊಂದಿರಬಹುದು.
You think that God is my supporter.
ನೀವು ಆಲೋಚಿಸಬಹುದು ದೇವರು ನನಗೆ ಸಪೋರ್ಟ್ ಆಗಿದ್ದಾನೆ, ಆಧಾರವಾಗಿದ್ದಾನೆ.
No, He's not going to support you.
ಇಲ್ಲ ಪ್ರಿಯರೇ, ನಿಮಗೆ ಆಧಾರವಾಗಿರುವುದಿಲ್ಲ, ಸಪೋರ್ಟ್ ಮಾಡುವುದಿಲ್ಲ.
If you living in ungodly way,
ನೀವು ಅವಿಶ್ವಾಸಿಯರಾಗಿ ನೀವು ಜೀವನ ಮಾಡುತ್ತಾ ಇದ್ರೆ
God never gives importance to your life.
ನಿಮಗೆ ಪ್ರಾಧಾನ್ಯತೆ, ನಿಮ್ಮ ಜೀವನಕ್ಕೆ ಪ್ರಾಧಾನ್ಯತೆ ದೇವರು ಕೊಡುವುದಿಲ್ಲ.
He don't care about you
ನಿನ್ನ ಮೇಲೆ ಅಷ್ಟು ಕೇರೆ ಮಾಡುವುದಿಲ್ಲ.
because you living in ungodly way.
ಏಕೆಂದರೆ ನೀನು ಅವಿಶ್ವಾಸಿಯಾಗಿ ಜೀವನ ಮಾಡುತ್ತಾ ಇದ್ದಿ.
I don't like it, God says.
ದೇವರು ಹೇಳ್ತಾ ಇದ್ದಾನೆ, ನೀನು ನನಗೆ ಇಷ್ಟವಿಲ್ಲ.
So this is happening over there.
ಅಲ್ಲಿ ಈ ವಿಷಯ ನಡೀತಾ ಇದೆ ಪ್ರಿಯರೇ.
The wrong action is going between in family.
ಆ ಒಂದು ಕುಟುಂಬದಲ್ಲಿ ಒಂದು ಗಲಿಬಿಲಿ ಉಂಟಾಗಿದೆ ಪ್ರಿಯರೇ.
When husband came by crime,
ಗಂಡನು ಒಂದು ಕ್ರೈಮ್ ಮಾಡಿ ಬಂದಿದ್ರೆ,
he murdered and he came to his house.
ಅಲ್ಲಿ ಹತ್ಯವನ್ನು ಮಾಡಿ ಮನೆಗೆ ಬಂದ್ರೆ
How his wives to react against him?
ಆತನ ವಿರುದ್ಧವಾಗಿ ಹೆಂಡತಿಯರು ಯಾವ ರೀತಿಯಾಗಿ ಪ್ರತಿಕ್ರಿಯಿಸಬೇಕು ಪ್ರಿಯರೇ?
They are silent.
ಅವರು ಸೈಲೆಂಟ್ ಆಗಿದ್ದರು, ಮೌನವಾಗಿದ್ದರು.
If any person has done wrong,
ಯಾವ ವ್ಯಕ್ತಿ ಆಗಲಿ ತಪ್ಪಾಗಿ ಮಾಡಿದ್ರೆ
you being silent, it is shame on you.
ನೀವು ಮೌನವಾಗಿರ್ತೀರಾ? ನಾಚಿಕೆ ಬರಬೇಕು.
You are a Christian.
ನೀವು ಕ್ರೈಸ್ತರು, ನೀವು ದೇವರನ್ನು ಹಿಂಬಾಲಿಸುವವರು.
You are following Jesus Christ. If something wrong happened, you don't be silent.
ಏನಾದ್ರು ತಪ್ಪು ನಡೆದ್ರೆ ಮೌನವಾಗಿರಬೇಡಿರಿ,
Solve the problem.
ಆ ಒಂದು ಸಮಸ್ಯೆಯನ್ನು ಪರಿಹರಿಸಿರಿ.
Hallelujah. But what is happening there?
ಆದ್ರೆ ಅಲ್ಲಿ ಏನು ನಡೀತಾ ಇದೆ ಪ್ರಿಯರೇ?
They're discussing about the murder, what is happened, how it is happened.
ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಹತ್ಯೆ ನಡೆದಿದೆ, ಏಕೆ ನಡೆದಿದೆ ಎಂಬುದಾಗಿ.
Person saying, he came to wound me,
ಲೆಮೆಕನು ಹೇಳ್ತಾ ಇದ್ದಾನೆ, ಅವರು ನನ್ನನ್ನು ಗಾಯಪಡಿಸಲಿಕ್ಕಾಗಿ ಬಂದಿದ್ದರು, ಅದಕ್ಕೆ ನಾನು ಅವರನ್ನು ಸಾಯಿಸಿದ್ದೇನೆ.
so I killed him. If someone come to wound you, So you're going to kill him?
ಯಾರಾದ್ರೂ ನಿಮ್ಮನ್ನು ಗಾಯಪಡಿಸ್ಲಿಕ್ಕೆ ಬಂದ್ರೆ ನೀವು ಅವರನ್ನು ಹತ್ಯೆನೇ ಮಾಡಿಬಿಡ್ತೀರಾ?
Is this is okay? Is this right?
ಇದು ಒಳ್ಳೇದಾ?
How he expressing?
ಯಾವ ರೀತಿಯಾಗಿ ಆತನು ಹೇಳ್ತಾ ಇದ್ದಾನೆ?
Something great he has done and it came to his home.
ಆತನು ಯಾವ ರೀತಿಯಾಗಿ ಹೇಳ್ತಾ ಇದ್ದಾನೆ? ಏನೋ ಒಂದು ಉನ್ನತವಾದ ಸಂಗತಿ ಮಾಡಿ ಬಂದಿದೆ ಎಂಬುದಾಗಿ ಹೇಳ್ತಾ ಇದ್ದಾನೆ.
Some he won the victory, came to his house.
ಏನೋ ಒಂದು ಜಯವನ್ನು ಹೊಂದಿ ಬಂದ ಹಾಗೆ ಆತನು ಮನೆಯಲ್ಲಿ ಆತನು ಚರ್ಚಿಸ್ತಾ ಇದ್ದಾನೆ.
Today we are seeing some believers of Christ.
ಈ ದಿನಗಳಲ್ಲಿ ಕೆಲವು ಕ್ರೈಸ್ತರನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ.
They're doing wrong.
ಅವ್ರು ತಪ್ಪು ಮಾಡ್ತಾರೆ, ಅವ್ರು ಪಾಪ ಮಾಡ್ತಾರೆ.
They're doing sin. And expressing it is like something great work they have done.
ಆದ್ರೆ ಅವ್ರು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾರೆ ಅಂದ್ರೆ ಅದು ಏನೋ ಒಳ್ಳೇದು, ಒಂದು ದೊಡ್ಡ ಮಹಾನ್ ಕಾರ್ಯ ಮಾಡಿದ ಹಾಗೆ ಅವರೇ.
How does God like it?
ಯಾವ ರೀತಿಯಾಗಿ ದೇವರು ಮೆಚ್ಚುಗೆ ಆಗುತ್ತದೆ ಪ್ರಿಯರೇ?
So you're doing wrong and you're expressing in a great way.
ನೀವು ತಪ್ಪನ್ನು ಮಾಡಿ, ಆದ್ರೆ ಒಳ್ಳೇದು ಏನೋ ಮಹಾ ಕಾರ್ಯ ಮಾಡಿದ ಹಾಗೆ ನೀವು ತೋರಿಸ್ಕೊಂಡ್ರೆ ಅದು ಒಳ್ಳೇದಲ್ಲ.
This is not right in the Christian's life.
ಕ್ರೈಸ್ತರ ಜೀವನದಲ್ಲಿ ಈ ಅಂತ ವಿಷಯಗಳು ಒಳ್ಳೆಯದಲ್ಲ, ನೀವು express ಮಾಡಬೇಡಿರಿ.
Don't try to convince that whatever you have done, it is right.
ಅದು ತಪ್ಪನ್ನು ಮಾಡಿ, ಇಲ್ಲ ಅದನ್ನು ನಾನು ಸರಿ ಮಾಡಿದ್ದೇನೆ, ಅದನ್ನು ಮಾಡಿದ್ದು ಸರಿ ಎಂಬುದಾಗಿ ಪ್ರಯತ್ನ ಹೇಳುವುದಕ್ಕಾಗಿ ನೀವು ಪ್ರಯತ್ನ ಮಾಡಬೇಡಿರಿ.
In the presence of God, it is wrong.
ದೇವರ ಒಂದು ಪ್ರಸನ್ನತೆಯಲ್ಲಿ ಅದು ತಪ್ಪೇ.
But in presence of you, maybe you thinking that it is right.
ಬಹುಶಃ ನೀವು ಅನ್ಕೊಳ್ಳಬಹುದು ಇದು ಸರಿನೇ ಆಗಿರಬಹುದು ಎಂಬುದಾಗಿ.
Definitely you losing the benefits from God.
ನಾನು ಹೇಳ್ತಾ ಇದ್ದೇನೆ, ಖಚಿತವಾಗಿ ದೇವರಿಂದ ಹೊಂದಿಕೊಳ್ಳುವ ಒಂದು ಲಾಭವನ್ನು ನೀವು ಬಿಡ್ತಾ ಇದ್ದೀರಿ.